ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. Preethiya Niriksheyalli ಕಥೆಯ ಮೂವತ್ತೆರಡನೇ ಅಧ್ಯಾಯವನ್ನ ಶುರು ಮಾಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ಪ್ರೋತ್ಸಾಹ ನೀಡಿದರೆ ನಮಗೂ ಕೂಡ ಕತೆ ಬರೆಯಲು ಹುಮ್ಮಸ್ಸು. ಹಿಂದಿನ ಅಧ್ಯಾಯದಲ್ಲಿ ಶ್ರೇಯಾಳನ್ನು ಕ್ಯಾಂಪಸ್ನಲ್ಲಿ ಮತ್ತೊಬ್ಬ ಹುಡುಗನ ಜೊತೆ ಕಂಡು ಉಲ್ಲಾಸ್ಗೆ ಅನುಮಾನ ಬಂದಿರುತ್ತೆ. ಇತ್ತ ಬಾಂಧವ್ಯಳಿಗೂ ಶ್ರೇಯಾಳ ಅಸಲಿ ಮುಖ ಸಂತೋಷ್ ಮೂಲಕ ತಿಳಿದು ಹೋಗಿರುತ್ತೆ. ಅವಳು ಬೇರೊಬ್ಬ ಹುಡುಗನನ್ನ ಪ್ರೀತಿಸ್ತಾ ಇದ್ದಾಳೆ ಅಂತ ಅಂದಮೇಲೆ ಉಲ್ಲಾಸ್ ಹಿಂದೆ ಯಾಕೆ ಬಿದ್ದಿದ್ದಾಳೆ, ಅವಳ ಉದ್ದೇಶ ಆದ್ರೂ ಏನು ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡಿರ್ತಾಳೆ ಬಾಂಧವ್ಯ. ಚಿಂತೆ ಮಾಡಿದಷ್ಟು ಸಮಸ್ಯೆ ಜಟಿಲ ಆಗ್ತಾ ಇತ್ತು. ಉಲ್ಲಾಸ್ ವಿಷಯಕ್ಕೆ ತಲೆ ಹಾಕಿ ಮತ್ತೆ ಅವನಿಂದ ಬೈಸ್ಕೊಳ್ಳೋದು ಬೇಡ ಅಂತ ಬುದ್ಧಿ ಹೇಳ್ತಾ ಇದ್ರು ಮನಸ್ ಮಾತ್ರ ಶ್ರೇಯಾಳಿಂದ ಯಾವುದೋ ಕಷ್ಟ ಬರುತ್ತೆ, ಅದನ್ನ ಅವನು ಅನುಭವಿಸಬಾರದು ಅಂತ ಹೇಳ್ತಾ ಇತ್ತು. ಕೊನೆಗೂ ಅವಳು ಕೇಳಿದ್ದು ಮನಸ್ಸಿನ ಮಾತನ್ನೇ. ಸುಧಾ ಅವಳೊಂದಿಗೆ ತನ್ನ ಬೇಸರ ತೋಡ್ಕೊಂಡ್ಮೇಲೆ ಒಡಲಲ್ಲಿ ಸಂಕಟ ಎದ್ದಿತ್ತು. ಅದು ಸರಿ ಹೋಗ್ಬೇಕು ಅಂತ ಅಂದ್ರೆ ಸಮಸ್ಯೆ ಅಂತಿಮವಾಗಬೇಕು. ಆದ್ರೆ ಹೇಗೆ ಅಂತ ಅವಳಿಗೆ ತೋಚ್ತಾ ಇರಲಿಲ್ಲ. ನಿತ್ಯ ಮತ್ತೆ ನಿಶಾ ಈ ವಿಷಯದಲ್ಲಿ ಅವಳಿಗೆ ಸಹಾಯ ಮಾಡೋದಿಲ್ಲ ಅಂತ ಗೊತ್ತಿತ್ತು. ಸಂತೋಷ್ ಏನೋ ಅವಳಿಗೆ ನೆರವಾಗಬಹುದು, ಆದ್ರೆ ಉಲ್ಲಾಸ್ ವಿಷಯದಲ್ಲಿ ನಾನು ಆಸಕ್ತಿ ತೋರೋದನ್ನ ಕಂಡ್ರೆ ಸಂತೋಷ್ಗೆ ಬೇಸರ ಆಗಬಹುದು ಅಂತ ಯೋಚನೆ ಸಹ ಮಾಡಿದ್ಲು ಬಾಂಧವ್ಯ. ಸಂತೋಷ್ನ ಭಾವನೆಗಳಿಗೆ ಬೆಲೆ ಕೊಡದೆ ಈಗ ಉಲ್ಲಾಸ್ ಬೇಸರಕ್ಕೆ ನಾನ್ ಮರುಗೋದು ಕಂಡ್ರೆ ಖಂಡಿತ ಸಂತೋಷ್ಗೆ ನೋವಾಗತ್ತೆ ಅನ್ನೋದು ಊಹೆ ಮಾಡಿದ್ಲು ಅವಳು. ಇನ್ನು ಉಲ್ಲಾಸ್ಗೆ ಶ್ರೇಯಾಳ ಮನಸ್ಸಿನಲ್ಲಿ ಯಾವ ಯೋಚನೆಗಳು ಓಡ್ತಾ ಇದೆ ಅನ್ನೋದೇ ತಿಳಿತಾ ಇರಲಿಲ್ಲ. ದಿಢೀರ್ನೆ ಬದಲಾಗಿ ಹೋಗಿರುವ ಅವಳ ಸ್ವಭಾವ ಕಂಡು ಮನಸ್ಸಿನಲ್ಲಿ ನೂರೆಂಟು ಪ್ರಶ್ನೆ ಎದ್ದಿತ್ತು. ಬಹಳ ಯೋಚನೆ ಮಾಡಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದಿದ್ದ. ಅವಳ ಜೊತೆಗೆ ನೇರವಾಗಿ ಮಾತನಾಡಿದ್ರೆ ಮಾತನಾಡಿದ್ರೆ ಸಮಸ್ಯೆ ಏನು ಅನ್ನೋದನ್ನ ಅವಳು ಹೇಳೋದಿಲ್ಲ. ಆದ್ರೆ ಅವಳಿಗೆ ಗೊತ್ತಾಗದ ಹಾಗೆ ಅವಳನ್ನ ದೂರದಿಂದನೇ ಗಮನಿಸಿದ್ರೆ ಅವಳು ಏನನ್ನ ಮುಚ್ಚಿಡ್ತಾ ಇದ್ದಾಳೆ ಅನ್ನೋದು ನನಗೆ ತಿಳಿಯುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದ. ಅಂದಿನ ದಿನದಿಂದ ಶ್ರೇಯಾಳ ಚಲನವಲನಗಳನ್ನ ಗಮನಿಸೋದು ಉಲ್ಲಾಸ್ನ ದಿನನಿತ್ಯದ ಕೆಲಸಗಳಲ್ಲಿ ಒಂದಾಗಿತ್ತು. ಅವಳು ಬೇಕು ಅಂತಾನೆ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾಳೆ ಅಂತ ತಿಳಿದ ಮೇಲಂತೂ ಅವನಿಗೆ ಇನ್ನಷ್ಟು ಕೋಪ ಬಂದಿತ್ತು. ಕ್ಲಾಸ್ ಮುಗಿಸಿ ಅವಳ ಜೊತೆ ಮಾತಾಡೋದಕ್ಕೆ ಅಂತ ಹೊರಗಡೆ ಬಂದಾಗ ನಾಳೆ ಮಾತಾಡೋಣ, ಇವತ್ತು ಮನೆಗೆ ಹೋಗ್ಬೇಕು ಅಂತ ನೆಪ ಹೇಳಿ ಹೊರಟ್ಬಿಡ್ತಿದ್ಲು. ಹಿಂದೆ ಓದ್ ಹೋಗ್ತಾ ಇದ್ದಾಗೆ ಅವಳು ನೇರವಾಗಿ ಮನೆಗೆ ಹೋಗದೆ ಕಾಲೇಜ್ ಪಾರ್ಕಿಂಗ್ನಲ್ಲಿ ಅದೇ ಹುಡುಗನ ಜೊತೆ ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾತನಾಡಿ ಆಮೇಲೆ ಮನೆ ದಾರಿ ಹಿಡಿದಿದ್ದು ಕಂಡು ಉಲ್ಲಾಸ್ಗೆ ಆಶ್ಚರ್ಯ ಆಗಿತ್ತು. ಜೊತೆಗೆ ಕೋಪವೂ ಬಂದಿತ್ತು. ಅವಳು ಮುಂದೆ ಹೋಗಿ ನಿಂತು ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತ ಮಾಡ್ತಾ ಇದ್ಯಾ ಅಂತ ಕೇಳಬೇಕು ಅಂತ ಅನ್ಸಿದ್ರು ಒಂದು ಒಳ್ಳೆ ಸಮಯ ಬರ್ಲಿ ಅಂತ ಹೊಂಚು ಹಾಕಿ ಕಾಯ್ತಾ ಇದ್ದ. ಒಂದೆರಡು ದಿನ ಶ್ರೇಯಾಳ ಜೊತೆ ಮಾತನಾಡುವಾಗ್ಲೂ ಅವಳನ್ನು ಗಮನಿಸಿದಾಗ ಉಲ್ಲಾಸ್ಗೆ ಅವಳ ಯಾವುದೇ ಮಾತು ನಿಜ ಅಂತ ಅನ್ನಿಸ್ತಾ ಇಲ್ಲ, ಎಲ್ಲವೂ ನಾಟಕೀಯ ಅಂತ ಅನ್ಸೋದಿಕ್ಕೆ ಶುರುವಾಗಿತ್ತು.
ಅವಳ ಜೊತೆಗಿರೋ ಹುಡುಗನ ಬಗ್ಗೆ ಬೇರೆಯವರ ಬಳಿ ವಿಚಾರಿಸಿದಾಗ ಅವನು ಬೇರೆ ಕಾಲೇಜ್ನವನು, ಅವರಿಬ್ರು ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದಾರೆ ಅಂತ ಅನ್ನೋ ವಿಷಯ ತಿಳಿತು. ಅದನ್ನು ತಿಳಿದ ಮೇಲಂತೂ ಇನ್ನು ಕಣ್ಣ ಮುಚ್ಚಾಲೆ ಆಟ ಆಡೋದು ಸರಿಯಲ್ಲ, ನಾಳೆನೇ ನೇರವಾಗಿ ಅವಳ ಹತ್ರ ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ತೀರ್ಮಾನ ಮಾಡಿ ಮಲ್ಕೊಂಡಿದ್ದ. ಆದರೆ ಮಲಗಿದ ತಕ್ಷಣ ನಿದ್ರೆ ಹತ್ರಕ್ಕೆ ಸುಳಿಲೇ ಇಲ್ಲ. ಶ್ರೇಯಾಳ ನಾಟಕ, ಅವಳ ಮಾತು, ಅವಳ ನಗು ಇವೆಲ್ಲ ಕಣ್ಮುಂದೆ ಬಂದು ಅವನ ನಿದ್ರೆಯನ್ನ ದೂರ ಮಾಡ್ತಾ ಇತ್ತು. ಅವಳನ್ನ ಇಷ್ಟು ಕಡಿಮೆ ಸಮಯದಲ್ಲಿ ನಾನು ಯಾಕೆ ಇಷ್ಟು ನಂಬದೆ ಅಂತ ತಲೆ ಒತ್ತಿ ಹಿಡ್ಕೊಂಡು ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ದ. ಹೇಗೋ ಒದ್ದಾಡಿ ಮಧ್ಯರಾತ್ರಿಯ ಸಮಯಕ್ಕೆ ನಿದ್ರೆ ಜಾರಿ ನಿದಿರೆಗೆ ಜಾರಿದವನ ಕನಸಿನಲ್ಲೂ ಅವನ ಬೆಂಬಿಡದೆ ಕಾಡಿದ್ದಳು ಶ್ರೇಯ. ಮಾರನೇ ದಿನ ಕಾಲೇಜಿಗೆ ಬಂದ ಉಲ್ಲಾಸ್ ನೇರವಾಗಿ ಕ್ಲಾಸ್ಗೆ ಹೋಗದೆ ಶ್ರೇಯಾಳ ಕ್ಲಾಸ್ ಹತ್ರ ಬಂದು ನಿಂತಿದ್ದ. ಅವನು ಅಲ್ಲಿ ಇರೋದನ್ನ ಕಂಡ ಶ್ರೇಯ, ಏನೋ ಇದು, ಇಲ್ಲಿದ್ಯಾ, ಕ್ಲಾಸ್ ಇಲ್ವಾ, ಯಾಕೆ ಮುಖ ಎಲ್ಲ ಹೀಗಾಗಿದೆ, ತುಂಬಾ ಸೊರ್ಗಿರೋನ್ ಹಾಗೆ ಕಾಣ್ತಾ ಇದ್ದೀಯಲ್ಲ ಅಂತ ಅಂದು. ಅವನ ಮನಸ್ಸಿನ ತುಮುಲಗಳು, ಅವನು ಅನುಭವಿಸ್ತಾ ಇರೋ ವೇದನೆ ಅವನ ಮುಖದಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಇದೆಲ್ಲವನ್ನು ಅವನಲ್ಲಿ ನೋಡೋದಿಕ್ಕೆ ಶ್ರೇಯ ಬಹಳ ಸಮಯದಿಂದ ಕಾತರಳಾಗಿ ಕಾಯ್ತಾ ಇದ್ಲು. ಈ ರೀತಿ ಅವನನ್ನು ನೋಡೋದಿಕ್ಕೆ ಇವಳಿಗೆ ಆನಂದವೋ ಆನಂದ. ಸದಾ ಒಣಜಂಬ, ನಾನೇ ಹೆಚ್ಚು, ನನ್ನಿಂದ ಸಾಧ್ಯ ಆಗದೆ ಇರೋದು ಯಾವುದೂ ಇಲ್ಲ, ಬೇರೆಯವರೆಲ್ಲ ನನ್ನ ಮುಂದೆ ಕನಿಷ್ಠ ಅನ್ನೋ ಅಹಂ ಒತ್ತೆ ಓಡಾಡ್ತಾ ಇದ್ದ ಉಲ್ಲಾಸ್ನ ಮುಖ ಇವತ್ತು ಒಂದು ಹುಡುಗಿಗಾಗಿ ಪರಿತಪಿಸಿ ಒದ್ದಾಡ್ ಹೋಗಿತ್ತು. ಅವಳು ನಿಂತು ಮಾತನಾಡಿದ್ದು ಅವನಿಗೇನೋ ಖುಷಿ ತಂದಿತ್ತು. ತಕ್ಷಣವೇ ಅವಳ ಮೇಲಿನ ಕೋಪ ನೆನಪಾಗಿ, ಬಾ ಶ್ರೇಯ, ನಿನ್ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಕರೆದಿದ್ದ. ಆಗ ಕೂಡ ಶ್ರೇಯ, ಇವಾಗ ಕ್ಲಾಸ್ ಇದೆ, ಏನಂತ ಅರ್ಜೆಂಟು ಅಂತ ಕೇಳಿದ್ಲು. ಆಗ ಉಲ್ಲಾಸ್ ಕೋಪದಿಂದ, ಕ್ಲಾಸ್ ಎಲ್ಲಿಗೆ ಹೋಗಿತ್ತೆ, ಒಂಥರ ಅರ್ಜೆಂಟ್ ವಿಷಯನೇ, ಬಾ ಅನ್ನಲ್ಲ ಅಂತ ಕರೆದಿದ್ದ. ಅವನ ಕೋಪ, ಅದಕ್ಕೆ ಕಾರಣ, ಮಾತಾಡಬೇಕು ಅಂತ ಇರೋ ವಿಷಯ ಎಲ್ಲದರ ಬಗ್ಗೆ ಸ್ಪಷ್ಟವಾಗಿ ಗೊತ್ತಿತ್ತು ಶ್ರೇಯಾಗೆ. ಆದರೂ ಸಹ ಇವನನ್ನ ಮತ್ತಷ್ಟು ಕಾಡಿಸ್ಬೇಕು ಅಂತ ತೀರ್ಮಾನ ಮಾಡಿ, ಇವಾಗ್ಲೇ ಬಾ ಅಂದ್ರೆ ಹೇಗೆ, ನಾನು ಕ್ಲಾಸ್ ಅಟೆಂಡ್ ಮಾಡದೆ ಮಾಡಲೇಬೇಕು, ಆಮೇಲೆ ಒಂದ್ ಬಂದು ಮಾತಾಡ್ತೀನಿ ಅಂತ ಅಂದ್ಲು. ಆಗ ಉಲ್ಲಾಸ್, ನೀನ್ ಕ್ಲಾಸ್ ಮುಗಿದ ಮೇಲೆ ನನಗೆ ಸಿಗ್ತೀಯಾ ಅನ್ನೋದಕ್ಕೆ ಏನ್ ಗ್ಯಾರಂಟಿ, ಯಾಕೆ ಯಾವತ್ತು ಕ್ಲಾಸ್ ಬಂಕ್ ಮಾಡಿ ಅವ್ರಿವ್ರ ಜೊತೆ ಮಾತಾಡಿ ಅಭ್ಯಾಸನೇ ಇಲ್ಲದೆ ಇರೋ ಹಾಗೆ ಮಾತಾಡ್ತಾ ಇದೆಯಲ್ಲ, ನೋಡು ಶ್ರೇಯಾ, ನನಗೆ ನಿನ್ನ ವಿಷಯ ಎಲ್ಲ ಗೊತ್ತಾಗಿದೆ, ನಿನ್ನ ನಾಟಕನ ಸಾಕ್ ಮಾಡು ಅಂತ ನೇರವಾಗಿ ಹೇಳ್ದ. ಅವನು ತನ್ನ ಹಿಂದೆ ಬಿದ್ದು ಪತ್ತೆದಾರಿ ಕೆಲಸ ಮಾಡ್ತಾ ಇರೋದು ಶ್ರೇಯಾಳಿಗೂ ಗೊತ್ತಿತ್ತು. ತನ್ನ ನಾಟಕಕ್ಕೆ ಪರದೆ ಎಳೆಯೋ ದಿನ ಇಷ್ಟು ಬೇಗ ಬಂದಿದೆ ಅನ್ನೋದು ಶ್ರೇಯಾ ಸಹ ಊಹಿಸಿರ್ಲಿಲ್ಲ. ಆ ಸಮಯ ಬಂದಿದೆ ಅಂದ್ರೆ ನಾನು ಗೆದ್ದಿದ್ದೀನಿ, ಈ ನಾಟಕದ ಹಿಂದಿನ ಉದ್ದೇಶ ಈಡೇರಿದೆ ಅಂತ ಮನಸ್ಸಿನಲ್ಲೇ ಖುಷಿ ಪಡ್ತಾ, ಸರಿ ಬರ್ತೀನಿ ನಡಿ ಅಂತ ಅವನನ್ನು ಕರ್ಕೊಂಡು ಅಲ್ಲೇ ಇದ್ದ ಗಾರ್ಡನ್ನ ಬೆಂಚ್ ಮೇಲೆ ಬಂದು ಕೂತ್ಕೊಂಡ್ಲು. ಬಂದು ಕುಳಿತು ಹತ್ತು ನಿಮಿಷ ಆದ್ರೂ ಮಾತನಾಡದೆ ಗಂಭೀರವಾಗಿ ಕುಳಿತಿದ್ದ ಉಲ್ಲಾಸ್ನ ಮುಖ ಕಂಡವಳು, ಏನೋ ಮಾತಾಡಬೇಕು ಅಂತ ಕರ್ಕೊಂಡು ಬಂದು ಸೈಲೆಂಟ್ ಆಗಿ ಕೂತಿದ್ದೀಯಲ್ಲ, ಏನಾಗಿದೆ ನಿನಗೆ ಅಂತ ಶ್ರೇಯಾಳೆ ಮಾತಾಡಿದ್ಲು. ಆಗ ಉಲ್ಲಾಸ್, ನಾನೇನು ಮಾತಾಡ್ತೀನಿ ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತು ಅನ್ನೋದು ನನಗೆ ಗೊತ್ತು, ಯಾಕೆ ನನ್ನ ಜೊತೆ ಹೀಗೆ ಬಿಹೇವ್ ಮಾಡ್ತಾ ಇದ್ಯಾ, ನನ್ನ ಅವಾಯ್ಡ್ ಮಾಡೋದಾದ್ರೂ ಯಾಕೆ ಅಂತ ಮೆಲ್ಲಗೆ ಕೇಳಿದ್ದ.
ಆಗ ಅವನನ್ನ ಗಮನಿಸಿದ ಶ್ರೇಯಾ ಧ್ವನಿನಲ್ಲಿ ಮೊದಲಿನ ಗತ್ತು ಕಡಿಮೆಯಾಗಿದೆ, ಇವನಿಷ್ಟು ಬೇಗ ಮೆತ್ತಗಾಗ್ತಾನೆ ಅಂತ ನಾನು ಊಹಿಸೇ ಇರಲಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾಗ ಉಲ್ಲಾಸ್ ಅವಳತ್ತ ನೋಡಿ, ಏನ್ ಯೋಚನೆ ಮಾಡ್ತಿದ್ಯಾ, ಇವಾಗ ಯಾವ ಹೊಸ ಸುಳ್ಳು ಹೇಳಿ ನನ್ನಿಂದ ತಪ್ಪಿಸ್ಬೇಕು ತಪ್ಪಿಸ್ಕೊಳ್ಬೇಕು ಅಂತಾನಾ ಅಂತ ಕೇಳ್ದ. ಆಗ ಶ್ರೇಯಾ, ಹೋ ನಾನ್ ಸುಳ್ಳು ಹೇಳ್ತಿದ್ದೆ ಅನ್ನೋದು ನಿನಗೆ ಗೊತ್ತಾಗೋಯ್ತಾ, ವೆರಿ ಗುಡ್ ಅಂತ ಅಂದ್ಲು. ಅವಳ ಮಾತಿನ ವರಸೆ ಬದಲಾಗಿದ್ದನ್ನ ಗಮನಿಸಿದ ಉಲ್ಲಾಸ್, ಏನಾಗಂದ್ರೆ ಇಷ್ಟ ದಿವಸ ನೀನ್ ಹೇಳಿದ್ದೆಲ್ಲ ಸುಳ್ಳ ಹಾಗಾದ್ರೆ ಅಂತ ಕೇಳ್ದ. ಆಗ ಶ್ರೇಯಾ, ಎಲ್ಲ ಅಲ್ಲದೆ ಹೋದ್ರೂ ನನ್ನ ಬಗ್ಗೆ ನಾನು ಹೇಳ್ಕೊಂಡಿದ್ದೆಲ್ಲ ಆಲ್ಮೋಸ್ಟ್ ಸುಳ್ಳು ಅಂತ ಹೇಳಬಹುದು ಅಂತ ಅಂದ್ಲು. ಅವಳ ಈ ನೇರ ಮಾತುಗಳನ್ನ ಕೇಳಿ ಉಲ್ಲಾಸ್ ದಂಗಾಗಿ ಹೋಗಿದ್ದ. ಇದು ನನ್ನನ್ನ ಛೇಡಿಸೋ ಸಲುವಾಗಿ ಬಂದ ಮಾತಲ್ಲ ಅನ್ನೋದು ಅವನಿಗೆ ತಿಳಿದಿತ್ತು. ಏನಾಗಿದೆ ನಿನಗೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀಯಾ ಅಂತ ಮತ್ತೆ ಕೇಳಿದ್ದ. ಆಗ ಶ್ರೇಯಾ, ಇವಾಗ ಸುತ್ತಿ ಬಳಸಿ ಮಾತಾಡೋದು ಯಾಕೆ, ನೀನ್ ಏನ್ ಕೇಳಬೇಕೋ ಅದನ್ನ ನೇರವಾಗಿ ಕೇಳು, ನಾನ್ ಬೇಜಾರೆಲ್ಲ ಮಾಡ್ಕೊಳ್ಳೋದಿಲ್ಲ, ಬೇಜಾರಾಗೋದು ಇವತ್ತು ನಿನ್ನ ಸರದಿ ಅಂತ ಅಂದ್ಲು. ಅವಳ ಈ ನೇರ ಮಾತಿಗೆ ಮತ್ತಷ್ಟು ಆಶ್ಚರ್ಯವಾಗಿತ್ತು ಅವನಿಗೆ. ಹಿಂದೊಮ್ಮೆ ನನ್ನನ್ನು ಇವಳತ್ತ ಸೆಳೆದಿದ್ದ ಈ ನೇರ ನಡೆ ನುಡಿ ಇಂದು ಪ್ರಾಣ ಹಿಂಡುವಷ್ಟು ನೋವು ಕೊಡ್ತಾ ಇದೆ ಅಂತ ಅವನು ಎಣಿಸಿರ್ಲಿಲ್ಲ. ತಾನಿಷ್ಟಪಟ್ಟಿದ್ದೆಲ್ಲ ಇಂದು ಕಷ್ಟವಾಗಿ ಬದಲಾಗಿದೆ. ಮನಸ್ಸಿನ ಒಳಗಾಗ್ತಾ ಇದ್ದ ಸಂಕಟ ಅವನಿಗೆ ಮಾತ್ರ ತಿಳಿದಿತ್ತು. ಸರಿ, ನಿನಗೆಲ್ಲ ಗೊತ್ತಿರೋ ಹಾಗೆ ಕಾಣುತ್ತೆ, ಹೇಳು, ನೀನು ನನ್ನ ಜೊತೆ ಈಗ ಬಿಹೇವ್ ಮಾಡ್ತಾ ಇರೋದಕ್ಕೆ ಕಾರಣ ಏನು? ನನಗೆ ಗೊತ್ತಿರೋ ಹಾಗೆ ನನ್ನಿಂದ ಯಾವುದೇ ತಪ್ಪಾಗಿಲ್ಲ, ಆದ್ರೂ ನನ್ಗೆ ಯಾಕೆ ಈ ಶಿಕ್ಷೆ ಅಂತ ಅವಳನ್ನ ನೇರವಾಗಿ ಕೇಳಿದ್ದ ಉಲ್ಲಾಸ್. ತನ್ನ ತೀಕ್ಷ್ಣ ಕಣ್ಣುಗಳಿಂದ ಉಲ್ಲಾಸ್ನನ್ನೇ ನೋಡ್ತಾ ಇದ್ದ ಶ್ರೇಯಾ, ಇಷ್ಟೇನಾ, ನೀನ್ ಕೇಳಬೇಕಾಗಿರೋದು ಇನ್ನೂ ಬ್ಯಾಲೆನ್ಸ್ ಇದೆ, ಎಲ್ಲ ಒಟ್ಟಿಗೆ ಕೇಳ್ಬಿಡು. ಯಾಕಂದ್ರೆ ಒಂದ್ಸಲ ನಾನ್ ಮಾತಾಡೋಕ್ ಶುರು ಮಾಡಿದ್ರೆ ಮಧ್ಯದಲ್ಲಿ ಮಾತಾಡೋದಿಕ್ಕೆ ನಿನಗ್ ಚಾನ್ಸ್ ಇರೋದಿಲ್ಲ. ಆವಾಗ ನಾನ್ ಮಾತ್ರ ಮಾತಾಡ್ತಾ ಇರ್ತೀನಿ, ನೀನ್ ಕೇಳ್ತಾ ಇರ್ಬೇಕು ಅಷ್ಟೇ ಅಂತ ಅಂದ್ಲು. ಅವಳ ಮಾತಿನ ತರ್ಕ ಅರಿಯದ ಉಲ್ಲಾಸ್, ನಿನ್ನ ಮಾತು ನನಗೆ ಅರ್ಥ ಆಗ್ಲಿಲ್ಲ, ಏನ್ ಹಾಗಂದ್ರೆ ಅಂತ ಮತ್ತೆ ಕೇಳಿದ್ದ. ಆಗ ಶ್ರೇಯಾ, ಎಲ್ಲ ಅರ್ಥ ಆಗುತ್ತೆ, ಅರ್ಥ ಮಾಡಿಸೋದಿಕ್ಕೆ ಅಂತಾನೆ ನಾನಿಲ್ಲಿರೋದು, ಕೇಳು ಕೇಳು, ನಿನ್ ಡೌಟ್ಸ್ ಏನೆಲ್ಲ ಇದೆಯೋ ಎಲ್ಲಾನು ಒಟ್ಟಿಗೆ ಕೇಳ್ಬಿಡು ಅಂತ ಅಂದ್ಲು. ಆಗ ಉಲ್ಲಾಸ್ ನಿಟ್ಟುಸಿರು ಹೊರದಬ್ಬಿ, ಇತ್ತೀಚೆಗೆ ನೀನ್ ನನ್ನ ತುಂಬಾ ಅವಾಯ್ಡ್ ಮಾಡ್ತಾ ಇದ್ಯಾ, ಮೊದ್ಲಿನ ಹಾಗೆ ಇಲ್ಲ, ನನ್ನಿಂದ ಏನೋ ಗುಟ್ ಮಾಡ್ತಾ ಇದ್ಯಾ, ಯಾವುದೇ ವಿಷಯ ಆದ್ರೂ ನೇರವಾಗಿ ಹೇಳ್ತಾ ಇದ್ದವಳು ಇವಾಗ ಹಾಗಿಲ್ಲ, ಅದು ಅಲ್ಲದೆ ಬೇರೆ ಒಬ್ಬ ಹುಡುಗನ ಜೊತೆ ಕ್ಲೋಸ್ ಆಗಿ ಮೂವ್ ಆಗ್ತಾ ಇದ್ಯಾ, ಕಾಲೇಜ್ನಲ್ಲಿ ಅವ್ನು ನಿನ್ ಲವರ್ ಅನ್ನೋ ರೂಮರ್ ಇದೆ, ನೀನ್ ನೋಡಿದ್ರೆ ಯಾವಾಗ್ಲೂ ಅವನ ಜೊತೆನಲ್ಲೇ ಇರ್ತೀಯ, ಅವತ್ತು ಅವನ ಜೊತೆನಲ್ಲೇ ಕಾಲೇಜ್ನಲ್ಲಿ ಇದ್ದದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ಹಾಗೆ ಹೇಳಿದ್ರೆ ನೀನ್ ನಂಬೋದಿಲ್ಲ ಅಂತ ಮೊಬೈಲ್ನಲ್ಲಿ ನಿಮ್ಮಿಬ್ರು ಫೋಟೋ ಕೂಡ ತಗೊಂಡಿದ್ದೀನಿ. ಸರಿ ಇವಾಗ ಹೇಳು, ನಿನ್ ತಲೆನಲ್ಲಿ ಏನ್ ಓಡ್ತಾ ಇದೆ, ಯಾಕೆ ಹೀಗ್ ಮಾಡ್ತಾ ಇದೀಯಾ ಅಂತ ಕೇಳಿದ್ದ. ಎಲ್ಲವನ್ನೂ ಸಮಾಧಾನವಾಗಿ ಕೇಳಿಸ್ಕೊಂಡ ಶ್ರೇಯಾ, ಯಾಕಂದ್ರೆ ನಾನು ಯಾವತ್ತೂ ನಿನ್ನ ಪ್ರೀತಿಸ್ಲಿಲ್ಲ, ಪ್ರೀತಿಸೋ ಹಾಗೆ ನಾಟಕ ಮಾಡಿದೆ, ನಿನಗೆ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಕಲಿಸಿದ್ದಾಯ್ತು, ಅದಕ್ಕೆ ಈ ನಾಟಕನ ಎಂಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ನಾನಾಗೇ ನಿನ್ನಿಂದ ದೂರ ಹೋದ್ರೆ ಅದರಿಂದ ಆಗೋ ನೋವನ್ನ ನೀನ್ ಅನುಭವಿಸ್ಬೇಕು ಅಂತ ನಿನ್ನ ಅವಾಯ್ಡ್ ಮಾಡಿದೆ. ನನ್ನ ಮಾತೇ ನಡಿಬೇಕು ಅಂತ ಅನ್ನೋ ನಿನ್ನ ಮುಂದೆ ನನ್ನ ಮಾತನ್ನ ನನಗೆ ಹೇಗ್ ಬೇಕೋ ಹಾಗೆ ನಡೆಸ್ದೆ ಅಂತ ಅಂದ್ಲು ಶ್ರೇಯಾ.
ಅವಳ ಒಂದೊಂದು ಮಾತುಗಳು ಉಲ್ಲಾಸ್ ಮನಸ್ಸಿನಲ್ಲಿ ನೂರೆಂಟು ಪ್ರಶ್ನೆಗಳನ್ನ ಉದ್ಭವ ಮಾಡ್ತಾ ಇದ್ವು. ಕೋಪನೂ ಕೂಡ ಜೊತೆಯಾಯ್ತು. ಅವಳು ತಮಾಷೆ ಮಾಡ್ತಾ ಇಲ್ಲ, ನನ್ ನಾನು ಕೇಳ್ತಾ ಇರೋದೆಲ್ಲ ಕಹಿ ಸತ್ಯ ಅನ್ನೋ ಅರಿವು ಅವನಿಗಿತ್ತು. ವಾಟ್, ಏನ್ ಮಾತಾಡ್ತಾ ಇದೀಯ ಶ್ರೇಯಾ ನೀನು? ಏನ್ ಮಾತಾಡ್ತಿದ್ದೀನಿ ಅನ್ನೋ ಪರಿಜ್ಞಾನ ಕೂಡ ಇದೆಯಾ ನಿನಗೆ? ನನಗೆ ಕೋಪ ಬರ್ಸ್ಬೇಡ, ಏನಿದೆ ಅದ್ ಅದನ್ನ ಕ್ಲಿಯರ್ ಆಗಿ ನಾ ಹೇಳು ಅಂತ ಹೇಳಿದ್ದ. ಆಗ ಶ್ರೇಯಾ, ಕೋಪ ಅನ್ನೋದು ನೀನ್ ಮಾಡ್ಕೊಂಡಿಟ್ಟಿರೋ ಆಸ್ತಿ ಅಲ್ವಾ ಮಿಸ್ಟರ್ ಉಲ್ಲಾಸ್, ಅದಕ್ಕೆ ನೀವೆಲ್ಲೇ ಹೋದ್ರೂ ಅದು ನಿಮ್ ಜೊತೆನೇ ಬರುತ್ತೆ ಅಂತ ನಗೋಕ್ ಶುರು ಮಾಡಿದ್ಲು. ಆಗ ಉಲ್ಲಾಸ್ ಕೋಪದಿಂದ, ಶ್ರೇಯಾ ಪ್ಲೀಸ್ ಹೀಗೆಲ್ಲ ನಗಬೇಡ, ನನಗೆ ಇರಿಟೇಟ್ ಆಗುತ್ತೆ, ಕಮಾನ್ ಸ್ಪೀಕ್ ಅಪ್, ನಿನ್ ಮಾತಿನ ಅರ್ಥ ಏನು ಅಂತ ಕೇಳಿದ್ದ. ಆಗ ಶ್ರೇಯಾ, ಮಾತಿನ ಅರ್ಥ ಗೊತ್ತಾಗುತ್ತೆ, ಸ್ವಲ್ಪ ಇರು ಅಂತ ಅವಳ ಮೊಬೈಲ್ ತೆಗೆದು ಅದರಲ್ಲಿದ್ದ ಒಂದು ಹುಡುಗಿ ಫೋಟೋ ತೆಗ್ನ ಮೊಬ್ ಉಲ್ಲಾಸ್ ಮುಂದೆ ಹಿಡಿದ್ಲು. ಇವಳು ಯಾರು ಅಂತ ನಿನಗೆ ಗೊತ್ತಾ ಅಂತ ಪ್ರಶ್ನೆ ಮಾಡಿ ಕೇಳಿದ್ಲು. ಆ ಫೋಟೋನೇ ದಿಟ್ಟಿಸ್ ನೋಡಿದ ಉಲ್ಲಾಸ್ ಯಾರಿವಳು ಅಂತ ನೆನ್ಪು ಮಾಡ್ಕೊಳ್ಳೋದಿಕ್ಕೆ ಪ್ರಯತ್ನ ಪಟ್ಟ. ಆದ್ರೆ ಅವಳಿಗೆ ಅವನಿಗೆ ಆ ಹುಡುಗಿ ಯಾರು ಅನ್ನೋದು ನೆನಪಾಗ್ಲೇ ಇಲ್ಲ. ಆಗ ಶ್ರೇಯಾ, ನಿನಗೇಗ್ ನೆನಪಿರೋದಿಕ್ ಸಾಧ್ಯ? ನಿನಗೆ ನೆನಪಿರೋದಿಲ್ಲ ಓದಿ ದಬ್ಬಾಕಿರೋ ಸಬ್ಜೆಕ್ಟ್ಸ್ಗಳು, ತೆಗ್ದಿರೋ ಮಾರ್ಕ್ಸು ಅಷ್ಟೇ. ಅವಳು ಕೂಡ ನಿನ್ನ ಬ್ಯಾಚೆ, ಎಲೆಕ್ಟ್ರಾನಿಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿದ್ಲು. ಇವಾಗಾದ್ರೂ ಅವಳ ಮುಖ ನೆನಪಾಯ್ತಾ? ಕಾಲೇಜ್ನಲ್ಲಿ ನೋಡಿರೋ ನೆನಪಿಲ್ವಾ ಅಂತ ಮತ್ತೆ ಕೇಳಿದ್ಲು. ಆಗ ಉಲ್ಲಾಸ್ ಆಶ್ಚರ್ಯದಿಂದ, ಇಲ್ವಲ್ಲ, ನೆನಪಾಗ್ತಾ ಇಲ್ಲ. ಇವಳ ಫೋಟೋ ಯಾಕೆ ನನಗೆ ತೋರಿಸ್ತಾ ಇದೀಯಾ? ನಾನು ಕೇಳಿದ್ದಕ್ಕೂ ನೀನ್ ಹೇಳ್ತಾ ಇರೋದಕ್ಕೂ ಏನ್ ಲಿಂಕ್ ಇದೆ ಅಂತ ಆಶ್ಚರ್ಯದಿಂದ ಕೇಳಿದ್ದ. ಆಗ ಶ್ರೇಯಾ, ಎಲ್ಲದಕ್ಕೂ ಲಿಂಕ್ ಇದೆ, ಎಲ್ಲಾನೂ ಹೇಳ್ತೀನಿ ನಿನ್ಗೆ. ಈ ಹುಡುಗಿ ಹೆಸರು ದಿವ್ಯಾ ಅಂತ. ಇವಳು ನನ್ನ ರೂಮ್ಮೇಟ್, ನನಗೆ ಇವಳು ದೂರದ ಸಂಬಂಧಿ ಕೂಡ. ದಿವ್ಯಾ ಈ ಕಾಲೇಜ್ ಬಗ್ಗೆ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಕ್ಕೆ ನಾನು ಕೂಡ ಇದೇ ಕಾಲೇಜ್ನಲ್ಲಿ ಸೀಟ್ ತಗೊಂಡಿದ್ದು. ನಾನು ಪಿ ಯು ಸಿ ಓದುವಾಗ್ಲಿಂದನೂ ಪಿ ಜಿನಲ್ಲಿ ಇದ್ದೀನಿ. ಅವಾಗಿಂದನೂ ನಾನು ಮತ್ತೆ ಇವಳು ಒಂದೇ ರೂಮ್ನಲ್ಲಿ ಇರೋದು. ತುಂಬಾ ಒಳ್ಳೆ ಹುಡುಗಿ ಅಂತ ಅಂದ್ಲು. ಆಗ ಉಲ್ಲಾಸ್, ಶ್ರೇಯಾ, ಈ ಹುಡುಗಿ ಬಗ್ಗೆ ಯಾಕೆ ನನಗೆ ಹೇಳ್ತಾ ಇದ್ಯಾ? ವಿಷಯ ಎಲ್ಲೆಲ್ಲೋ ತಗೊಂಡು ಹೋಗ್ಬೇಡ, ನಾನು ಕೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡು ಅಂತ ರೇಗ್ಬಿಟ್ಟಿದ್ದ. ಆಗ ಶ್ರೇಯಾ, ಹೋ, ಈಗೆಲ್ಲ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಅಂತ ಅನ್ಸುತ್ತೆ ಅಲ್ವಾ ಸರ್? ಇರಿ, ನಿಮ್ಗೆ ಅರ್ಥ ಆಗೋ ಹಾಗೆ ಹೇಳ್ತೀನಿ. ಇವಾಗ ನಮ್ಮ ಲೆಕ್ಚರರ್ಸ್ ಪಾಠ ಮಾಡೋಕ್ ಮುಂಚೆ ಏನ್ ಮಾಡ್ತಾರೆ? ಯಾವ ವಿಷಯದ ಬಗ್ಗೆ ಪಾಠ ಮಾಡಬೇಕು ಅದ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡ್ತಾರೆ ಅಲ್ವಾ? ಇದು ಕೂಡ ಹಾಗೇನೆ. ನಾನು ಮಾಡೋಕ್ ಹೊರಟಿರೋ ಪಾಠಕ್ಕೆ ಇದು ತುಂಬಾ ಮುಖ್ಯವಾದ ಇಂಟ್ರೊಡಕ್ಷನ್. ಈ ಇಂಟ್ರೊಡಕ್ಷನ್ ಅರ್ಥ ಆದ್ರೆ ಮಾತ್ರ ಪಾಠ ಅರ್ಥ ಆಗೋದು ಅಂತ ಅಂದ್ಲು. ಆಗ ಉಲ್ಲಾಸ್, ಸುತ್ತಿ ಬಳಸಿ ಮಾತಾಡೋಲ್ಲ ಅಂತ ಹೇಳಿ ಏನೇನೋ ಮಾತಾಡ್ತಾ ಇದೀಯಾ, ನನಗಂತೂ ಈ ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಎಲ್ಲೂ ನೋಡಿರೋ ನೆನಪಿಲ್ಲ ಅಂತ ಒಂದೇ ಮಾತಲ್ಲಿ ಹೇಳ್ಬಿಟ್ಟ. ಆಗ ಶ್ರೇಯಾ, ನಿನಗೆ ಅವಳು ನೆನಪಿಲ್ಲ ಅಂದ್ರೆ ಅವಳಿ ಆದ್ರೆ ಅವಳಿಗೆ ನೀನ್ ಬೈದಿದ್ದು ಅವಮಾನ ಮಾಡಿದ್ದನ್ನ ಅವಳು ಮರ್ತಿಲ್ಲ. ಆ ಅವಮಾನದಿಂದ ಅವಳೆಷ್ಟು ಕಣ್ಣೀರ್ ಹಾಕಿದ್ದಾಳೆ ಅನ್ನೋದನ್ನ ನಾನು ಕೂಡ ಮರ್ತಿಲ್ಲ ಅಂತ ಅಂದ್ಲು.
ಆಗ ಉಲ್ಲಾಸ್ ಆಶ್ಚರ್ಯದಿಂದ, ಏನು, ನಾನು ಈ ಹುಡುಗಿಗೆ ಬೈದಿದ್ನಾ, ಅವಮಾನ ಮಾಡಿದ್ನಾ, ಏನ್ ಹೇಳ್ತಿದ್ಯಾ ಅನ್ನೋದನ್ನ ಸರಿಯಾಗಿ ಹೇಳು, ನನಗೇನೂ ಅರ್ಥ ಆಗ್ತಿಲ್ಲ ಅಂತ ಅಂದ. ಆಗ ಶ್ರೇಯಾ, ಹಾ ಸಮಾಧಾನ, ಇವತ್ತೆಲ್ಲ ಅರ್ಥ ಮಾಡಿಸೇ ನಾನು ಇಲ್ಲಿಂದ ಹೋಗೋದು, don't worry. Actually ನಾನು ನಿನಗೆ ಲಾಸ್ಟ್ ಇಯರ್ ಕಾಲೇಜ್ ಫೆಸ್ಟ್ನಲ್ಲಿ ಪ್ರಪೋಸ್ ಮಾಡಿದ್ದು ಸೀನಿಯರ್ಸ್ ರ್ಯಾಗಿಂಗ್ ಮಾಡಿದ್ರು ಅನ್ನೋದಕ್ಕಂತ ಹೇಳಿದ್ದೆ ಅಲ್ವಾ, ಆದರೆ ಅದು ಸುಳ್ಳು. ನಾನು ನಿನ್ನ ಪರಿಚಯ ಮಾಡ್ಕೊಳ್ಳೋದಿಕ್ಕೆ, ನೀನು ಆ ಸಿಚುಯೇಷನಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತೀಯ ಅಂತ ತಿಳ್ಕೊಳ್ಳೋ ಉದ್ದೇಶದಿಂದ ಮಾತ್ರ ನಾನು ಹಾಗೆ ಮಾಡಿದ್ದು. ಇದೇ ಸೀನ್ನ ನೀನು ಫಸ್ಟ್ ಇಯರ್ನಲ್ಲಿದ್ದಾಗ ಕೂಡ ನಡೆದಿತ್ತು, ನೆನಪಾಯ್ತಾ ಅಂತ ಕೇಳಿದ್ಲು. ಶ್ರೇಯಾ ಆ ಹುಡುಗಿ ಬಗ್ಗೆ ಹೇಳಿದ್ಮೇಲೆ ಉಲ್ಲಾಸ್ಗೆ ನಿಧಾನವಾಗಿ ಅವನು ಫಸ್ಟ್ ಇಯರ್ನಲ್ಲಿದ್ದಾಗ ನಡೆದ ಘಟನೆ ನೆನಪಾಗಿತ್ತು. ಫೋಟೋದಲ್ಲಿ ನೋಡಿದ್ದ ದಿವ್ಯಾಳ ಮುಖ ಕೂಡ ನೆನಪಾಗಿ, ಹಾ ನೆನಪಾಯ್ತು, ಈ ಹುಡುಗಿ ಆ ದಿನ ರೋಸ್ ಕೊಟ್ಟು ಪ್ರಪೋಸ್ ಮಾಡೋಕೆ ಬಂದಿದ್ಲು ಅಂತ ಹೇಳಿ. ಆಗ ಶ್ರೇಯಾ, ಹ್ಮ್ ಇವಾಗ ನೀನ್ ನನ್ನ ದಾರಿಗೆ ಬಂದೆ ನೋಡು. ಅವಳು ನಿನ್ನ ಕಾಲೇಜಿಗೆ ಬಂದ ಫಸ್ಟ್ ಡೇ ಇಂದಾನೇ ನೋಡ್ತಾ ಇದ್ಲು. ಅವಳನ್ನ ಇಂಪ್ರೆಸ್ ಮಾಡಿದ್ದು ನಿನ್ನ ಸ್ಮಾರ್ಟ್ನೆಸ್ ಆಗಲಿ, ನಿನ್ನ ಇಂಟೆಲಿಜೆನ್ಸ್. ಪಿ ಯು ಸಿನಲ್ಲಿ ಸಿಇಟಿ ಎಕ್ಸಾಮ್ಸ್ನಲ್ಲಿ ನೀನು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದ್ದೆ ಅನ್ನೋ ಕಾರಣಕ್ಕೆ ಈ ಕಾಲೇಜ್ ಅವರು ನಿನಗೆ ಫ್ರೀಯಾಗಿ ಸೀಟ್ ಕೊಟ್ಟಿದ್ರು. ಆ ವಿಷಯ ಗೊತ್ತಾದ್ಮೇಲೆ ಅವನೆಷ್ಟು ಇಂಟೆಲಿಜೆಂಟ್ ಅಂತ ಅವಳು ದಿನ ನಿನ್ನ ಅಬ್ಸರ್ವ್ ಮಾಡೋದು, ಪಿ ಜಿಗೆ ಬಂದು ನನ್ನ ಹತ್ರ ನಿನ್ನ ಬಗ್ಗೆ ಹೇಳೋದು ಆಗಿತ್ತು. ಫ್ರೆಶರ್ಸ್ ಡೇ ಅಷ್ಟರಲ್ಲಿ ಅವಳು ಕಾಲೇಜ್ನಲ್ಲಿ ನೀವು ತುಂಬಾ ಫೇಮಸ್ ಆಗಿದ್ರಿ ಅಲ್ವಾ, ಅದು ಅವಳಿಗೆ ಕೂಡ ಗೊತ್ತಾಗಿತ್ತು. ಅವತ್ತು ನಿನ್ನ ಮಾತಾಡಿಸಿ ಪರಿಚಯ ಮಾಡ್ಕೋಬೇಕು ಅಂತ ಟ್ರೈ ಮಾಡಿ ಅದಾಗ್ಲಿಲ್ಲ ಅಂತ ಅವತ್ತೆಲ್ಲ ತುಂಬಾ ಬೇಜಾರು ಮಾಡ್ಕೊಂಡಿದ್ಲು. ಮೊದಲೆಲ್ಲ ನಿನ್ನ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡ್ತಾ ಇದ್ದವಳಿಗೆ ಆಮೇಲೆ ಆಮೇಲೆ ಸ ನಿಂದೇ ಧ್ಯಾನ, ನಿನ್ನ ಅಂದ ಚಂದ ಹೊಗಳೋಕೆ ಶುರು ಮಾಡಿದಾಗ ನಾನೇ ಕೇಳಿದ್ದೆ ಏನಿದೆಲ್ಲ ಅಂತ ಅಂತ ಹೇಳ್ತಾ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿದ್ಲು ಶ್ರೇಯಾ. ಕಾಲೇಜಿಂದ ಪಿ ಜಿಗೆ ಬಂದಿದ್ದ ದಿವ್ಯಾ ಬ್ಯಾಗ್ ಅನ್ ಟೇಬಲ್ ಮೇಲೆ ಹೆಸ್ತು, ಶ್ರೇಯಾ ಏನ್ ವಿಷಯ ಗೊತ್ತಾ, ಸೀನಿಯರ್ಸ್ ಮಾಡ್ತಿರೋ ಹಾಬಿ ಪ್ರಾಜೆಕ್ಟ್ಗೆ ಉಲ್ಲಾಸ್ನು ಸೇರಿಸ್ಕೊಂಡಿದ್ದಾರೆ. ಫಸ್ಟ್ ಇಯರ್ ಸ್ಟೂಡೆಂಟ್ಸ್ನ ಸೆಲೆಕ್ಟ್ ಮಾಡಿರೋದು ಇದೇ ಫಸ್ಟ್ ಟೈಮ್ ಅಂತೆ ಗೊತ್ತಾ, ಇವಾಗ ಗೊತ್ತಾಯ್ತಾ ಅವನೆಷ್ಟು ಇಂಟೆಲಿಜೆನ್ಸ್ ಅಂತ ಅಂತ ಹೇಳಿದ್ಲು. ಆಗ ಶ್ರೇಯಾ, ಅಯ್ಯೋ ಈ ಉಲ್ಲಾಸ್ ಬಗ್ಗೆ ಕೇಳಿ ಕೇಳಿ ಸಾಕಾಗಿದೆ ನನಗೆ, ಅವನೇನ್ ದೇವಲೋಕದಿಂದ ಇಳಿದ್ ಬಂದಿಲ್ಲ, ನನ್ನ ನಿನ್ನ ಹಾಗೆ ಅವನು ಕೂಡ ಸಾಮಾನ್ಯ ಮನುಷ್ಯ, ಅವನಿಗಿಷ್ಟು ಬಿಲ್ಡಪ್ ಯಾಕೆ ಅಂತ ದಿವ್ಯಳನ್ನ ಕೇಳಿದ್ಲು ಶ್ರೇಯಾ. ಆಗ ದಿವ್ಯಾ, ಗೊತ್ತು ಕಣೆ ಅವನು ಕೂಡ ನಮ್ಮ ಹಾಗೆ ಅಂತ, ಬಟ್ ಅವನೊಂಥರ ಡಿಫ್ರೆಂಟ್, ಅದಕ್ಕೆ ಅವನಂದ್ರೆ ನನ್ಗಿಷ್ಟ ಅಂತ ಅಂದ್ಲು. ಅವಳ ಮಾತಿಗೆ ನಕ್ಕ ಶ್ರೇಯಾ, ಏನು ಇಷ್ಟನಾ, ಗೊತ್ತಾಯ್ತು ಬಿಡು, ನೀನ್ ಯಾಕೆ ಅವನ ಬಗ್ಗೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀಯಾ ಅಂತ ಹೇಳಿ ನಗೋಕ್ ಶುರು ಮಾಡಿದ್ಲು. ಆಗ ದಿವ್ಯಾ, ಹಲೋ ನೀನೇನೇನೋ ಇಮ್ಯಾಜಿನ್ ಮಾಡ್ಕೋಬೇಡ, ಅವನಷ್ಟು ಇಂಟೆಲಿಜೆಂಟ್ ಆದ್ರೂ ನೋಡೋಕಷ್ಟು ಸ್ಮಾರ್ಟ್ ಇದ್ರು ಶ್ರೀಮಂತಿಕೆ ಇದ್ರೂ ಅವನಿಗೆ ಹುಡ್ಗೀರ್ ಹುಚ್ಚಿಲ್ಲ. ಈ ತರ ಎಷ್ಟು ಜನ ಹುಡುಗರು ಇರ್ತಾರೆ ನೀನೇ ಹೇಳು, ಸ್ವಲ್ಪ ನೋಡೋಕ್ ಚೆನ್ನಾಗಿದ್ರು ಸಾಕು ತಲೇನೇ ನಿಲ್ಲೋದಿಲ್ಲ. ಅಂಥದ್ರಲ್ಲಿ ಅವ್ನು ನೋಡೋಕ್ ಒಳ್ಳೆ ಹೀರೋ ತರ ಇದ್ದಾನೆ, ಇಂಟೆಲಿಜೆಂಟ್ ಇದ್ದಾನೆ, ಆದ್ರೂ ಯಾವ ಹುಡುಗಿರನ್ನು ಕಣ್ಣೆತ್ ಸಹ ನೋಡೋದಿಲ್ಲ, ಒಂಥರ ಮಿಸ್ಟರ್ ಪರ್ಫೆಕ್ಟ್ ಅವನು, ಅದಕ್ಕೆ ಇಷ್ಟ ಅಂದಿದ್ದು ಅಂತ ಅಂದ್ಲು.
ಆಗ ಶ್ರೇಯಾ, ಓ ಹುಡುಗಿರ ನೋಡಲ್ಲ ಅಂತ ಅಂದ್ರೆ ಮೇ ಬಿ ಅವನಿಗೆ ಹುಡುಗರೇ ಇಷ್ಟ ಅನ್ಸುತ್ತೆ ಅಂತ ಹೇಳಿ ಜೋರಾಗಿ ನಕ್ಬಿಟ್ಲು ಶ್ರೇಯಾ. ಅವಳ ತಲೆ ಮೇಲೊಂದು ಮುಟಕಿ ಅಲ್ಲಿಂದ ನಗುತ್ತಾ ಆಚೆ ಹೋಗಿದ್ಲು ದಿವ್ಯಾ. ದಿನ ಕಳೆದಂತೆ ಉಲ್ಲಾಸ್ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇದ್ದ ದಿವ್ಯಾಳಿಗೆ ಶ್ರೇಯಾ, ಇಷ್ಟು ಮಾತಾಡೋ ಬದಲು ನೀನ್ ಹೋಗಿ ಅವನನ್ನ ಪರಿಚಯ ಮಾದ್ರೂ ಮಾಡ್ಕೋ, ನನಗೂ ಒಬ್ಳು ಫ್ಯಾನ್ ಇದ್ದಾಳೆ ಅಂತ ಖುಷಿ ಪಡ್ತಾನೆ ಅಂತ ಸಲಹೆ ಕೊಟ್ಟಿದ್ಲು. ಆಗ ದಿವ್ಯಾ, ಅವನಿಗೆ ನಾನೊಬ್ಳೇ ಫ್ಯಾನ್ ಅಲ್ಲ, ಕಾಲೇಜ್ನಲ್ಲಿ ಅವನಿಗೆ ತುಂಬಾ ಜನ ಫ್ಯಾನ್ಸ್ ಆಗಿದ್ದಾರೆ, ಸೀನಿಯರ್ಸ್ ಕೂಡ ಅವನಿಗೆ ಫ್ಯಾನ್ಸ್ ಗೊತ್ತಾ ಅಂತ ಸಂತೋಷವಾಗಿ ಹೇಳಿದ್ಲು. ಆಗ ಶ್ರೇಯಾ, ನೀನ್ ಇಷ್ಟೆಲ್ಲ ಮಾತಾಡೋದು ನೋಡಿದ್ರೆ ನನಗೆ ಡೌಟ್ ಬರುತ್ತೆ ಕಣೆ, ನೀನೇನಾದ್ರೂ ಅವನನ್ನ ಲವ್ ಮಾಡ್ತಾ ಇದ್ಯಾ ಅಂತ ಅನುಮಾನದಿಂದ ಕೇಳಿದ್ಲು. ಆಗ ದಿವ್ಯಾ, ಹೇ ಹೋಗೆ, ಹಾಗೆಲ್ಲ ಏನಿಲ್ಲ ಅಂತ ನಾಚಿಕೆ ಪಟ್ಕೊಂಡು ಸುಮ್ಮನೆ ಆಗ್ಬಿಟ್ಲು. ಶ್ರೇಯಾ ಏನೂ ಮಾತನಾಡದೆ ಸುಮ್ನ ಸುಮ್ಮನೆ ಆಗಿದ್ಲು. ಆದ್ರೆ ಮನಸ್ಸಿನಲ್ಲಿ ದಿವ್ಯಾ ಉಲ್ಲಾಸ್ನನ್ನ ಇಷ್ಟಪಡ್ತಾ ಇರಬಹುದು ಅನ್ನೋ ಅನುಮಾನ ಕೂಡ ಇತ್ತು. ಅವಳ ಅನುಮಾನವನ್ನು ದಿವ್ಯಾ ಆದಷ್ಟು ಬೇಗ ಬಗೆಹರಿಸಿದ್ಲು. ಉಲ್ಲಾಸ್ನನ್ನು ಇಷ್ಟಪಡ್ತಾ ಇರೋದನ್ನ ಶ್ರೇಯಾ ಮುಂದೆ ಒಪ್ಕೊಂಡಿದ್ಲು. ಯಾವುದೇ ಹುಡುಗನೊಂದಿಗೆ ಮಾತನಾಡಲು ಹಿಂಜರಿಯುತ್ತಿದ್ದ ದಿವ್ಯಾ ಉಲ್ಲಾಸ್ನನ್ನ ಇಷ್ಟಪಡ್ತಾ ಇದ್ದಾಳೆ ಅಂತ ತಿಳಿದಾಗ ಶ್ರೇಯಾ ಆಶ್ಚರ್ಯದಿಂದ, ನನಗೆ ಗೊತ್ತಿತ್ತು ಕಣೆ ನೀನ್ ಇದೇ ರೂಟ್ನಲ್ಲಿ ಹೋಗ್ತಾ ಇದ್ದೀಯಾ ಅಂತ, ಕಳ್ಳಿ ನೀನು, ಅವನನ್ನ ಪರಿಚಯ ಮಾಡ್ಕೊಂಡು ಇರೋದನ್ನೆಲ್ಲ ಹೇಳ್ಬಿಡು, ನೋಡೋಕ್ ಬೇರೆ ಬೇರೆ ಹೀರೋ ಇದ್ದಂಗಿದ್ದಾನೆ, ಬೇರೆ ಯಾರಾದ್ರೂ ಪಟಾಯಿಸ್ಕೊಂಡು ಹೋಗೋಕ್ ಮುಂಚೆ ಪ್ರಪೋಸ್ ಮಾಡ್ಬಿಡು, ಅವನಿಗಿಷ್ಟ ಇದ್ರೆ ಒಪ್ಕೋತಾನೆ, ಇಲ್ಲ ಅಂದ್ರೆ ಬೇಡ ಅಂತ ಮತ್ತೊಮ್ಮೆ ಸಲಹೆ ಕೊಟ್ಟಿದ್ಲು. ಅವಳ ಮಾತಿಗೆ ನಕ್ಕು ಸುಮ್ಮನಾಗಿದ್ದ ದಿವ್ಯಾ ಅವನನ್ನ ಮಾತಾಡ್ಸೋದಿಕ್ಕೆ ಧೈರ್ಯ ಸಾಕಾಗದೆ ಕಾಲೇಜಿನಲ್ಲಿ ಉಲ್ಲಾಸ್ನನ್ನ ಗಮನಿಸ್ತಾ ಅವನನ್ನ ಮಾತಾಡ್ಸೋ ಒಂದು ಸಂದರ್ಭಕ್ಕಾಗಿ ಕಾಯ್ತಾನೆ ಇದ್ಲು. ಆ ಸಂದರ್ಭ ತಾನಾಗೆ ಕಾಲೇಜ್ ಫೆಸ್ಟ್ನಲ್ಲಿ ಒದಗ್ ಬಂದಿತ್ತು. ನೋಡೋದಿಕ್ಕೆ ಸೈಲೆಂಟ್ ಹುಡುಗಿ ಆಗಿ ಕಾಣಿಸ್ತಾ ಇದ್ದ ದಿವ್ಯಾಳನ್ನ ಸೀನಿಯರ್ಸ್ಗಳು ರ್ಯಾಗಿಂಗ್ ಮಾಡ್ತಾ ಉಲ್ಲಾಸ್ ಬಳಿ ಹೋಗಿ ಪ್ರಪೋಸ್ ಮಾಡಬೇಕು ಅಂತ ಹೇಳಿದ್ರು. ಅವರಿಗೆ ಎದುರು ಮಾತಾಡೋದಿಕ್ಕಾಗದೆ ಭಯದಲ್ಲಿದ್ದ ದಿವ್ಯಾ ಈ ನೆಪದಲ್ಲಾದ್ರೂ ಉಲ್ಲಾಸ್ ಜೊತೆ ಮಾತಾಡಿ ಅವನನ್ನ ಪರಿಚಯ ಮಾಡ್ಕೊಳ್ಳೋ ಅವಕಾಶ ಸಿಕ್ತಲ್ಲ ಅನ್ಕೊಂಡು ಸೀನಿಯರ್ಸ್ ಹೇಳಿದ ಹಾಗೆ ಉಲ್ಲಾಸ್ ಹತ್ರ ಹೋಗಿ ನಿಂತ್ಲು. ರೋಸ್ ಹಿಡಿದು ಬಂದ ದಿವ್ಯಾ ಉಲ್ಗಳನ್ನ ಕಂಡ ಉಲ್ಲಾಸ್ ಹತ್ರ ಉಲ್ಲಾಸ್ನ ನೋಡಿ, ನೀವಂದ್ರೆ ನನಗೆ ತುಂಬಾ ಇಷ್ಟ, ಕಾಲೇಜ್ ಫಸ್ಟ್ ಡೇ ಇಂದನೂ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, I love you ಅಂತ ಹೇಳಿ ತನ್ನ ಎಷ್ಟೋ ದಿನದಿಂದ ತನ್ನ ಮನದಾಳದಲ್ಲಿ ಇಟ್ಕೊಂಡಿದ್ದ ಆಸೆಯನ್ನ ಉಲ್ಲಾಸ್ ಮುಂದೆ ನಿಂತು ವ್ಯಕ್ತಪಡಿಸಿದ್ಲು. ಮೊದಲಿನಿಂದಲೂ ಹುಡುಗಿರು ಅಂತಂದ್ರೆ ಸಿಡಿ ಸಿಡಿ ಅನ್ನೋ ಹಾಗೆ ಇರ್ತಾ ಇದ್ದ ಉಲ್ಲಾಸ್ಗೆ ಇಷ್ಟು ಜನರ ಎದುರು ದಿವ್ಯಾ ಬಂದು ಅವನಿಗೆ ಪ್ರಪೋಸ್ ಮಾಡಿದ್ದು ಕಂಡು ಕೋಪ ಆಶ್ಚರ್ಯ ಒಟ್ಟಿಗೆ ಆಗಿತ್ತು. ಹಿಂದು ಮುಂದು ಯೋಚಿಸದೆ ಅಷ್ಟು ಜನ ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋ ಪರಿವಿ ಇಲ್ಲದೆ ಉಲ್ಲಾಸ್ ದಿವ್ಯಳ ಮೇಲೆ ಕೋಪ ಮಾಡಿಕೊಂಡು, ಹೇ ಯಾರ್ ನೀನು, ಎಷ್ಟ್ ದಿನ ಎಷ್ಟ್ ಜನ ಇದ್ದಾರೆ ಅನ್ನೋದನ್ನು ನೋಡದೆ ಹೀಗೆ ಬಂದು ಪ್ರಪೋಸ್ ಮಾಡ್ತಾ ಇದ್ದೀಯಲ್ಲ ಅಂತ ಬೈದ್ಬಿಟ್ಟ. ಅವನ ಮಾತಿಗೆ ಗಲಿಬಿಲಿಗೊಂಡ ದಿವ್ಯಾ, ಆ ಅದು ನಾನು ನಿಮ್ಮನ್ನ ಅಂತ ಗಾಬರಿನಲ್ಲಿ ತೊದಲೋದಿಕ್ಕೆ ಶುರು ಮಾಡಿದ್ಲು.
ಗಾಬರಿಯಲ್ಲಿ ತೊದಲ್ತಾ ಇದ್ದವಳು ಅವಳೇಕೆ ಇಲ್ಲಿಗೆ ಬಂದಿದ್ದ, ಬಂದು ಇಷ್ಟು ಜನರೆದುರು ಪ್ರಪೋಸ್ ಮಾಡಿದ್ಲು ಎನ್ನೋದ್ರ ಬಗ್ಗೆ ಏನೂ ಯೋಚಿಸದ ಉಲ್ಲಾಸ್, ನಿಮ್ಮಂಥ ಹುಡುಗಿರ್ಗೆಲ್ಲ ಕಣ್ಕಂಡು ಹುಡುಗರಿಗೆ ಪ್ರಪೋಸ್ ಮಾಡೋದು ಅಂತ ಅಂದ್ರೆ ನೀರು ಕುಡಿದಷ್ಟು ಸಲೀಸು ಅಲ್ವಾ? ಇಷ್ಟು ಜನ ಇದ್ದಾರೆ ಅನ್ನೋ ಜ್ಞಾನ ಕೂಡ ಇಲ್ಲದೆ ಹೀಗೆ ಬಂದು ನನ್ನ ಜೊತೆ ಮಾತಾಡೋದ್ರಲ್ಲೇ ಗೊತ್ತಾಗುತ್ತೆ ನೀನ್ ಎಂಥವಳು ಅಂತ. ಎಷ್ಟು ದಿನದಿಂದ ನನ್ನ ಹಿಂದೆ ಬಿದ್ದಿದ್ಯಾ ನೀನು ಅಂತ ಕೋಪದಲ್ಲಿ ಬೈದ್ಬಿಟ್ಟಿದ್ದ. ಅವನ ಮಾತಿಗೆ ಏನು ಉತ್ತರ ಕೊಡೋದು ಅಂತ ತಿಳಿಯದೆ ಕಂಗಾಲಾಗಿ ಸುಮ್ಮನೆ ನಿಂತು ಬಿಟ್ಲು ದಿವ್ಯಾ. ಅವಳ ಮೌನ ಕಂಡ ಉಲ್ಲಾಸ್ ಮತ್ತೆ, ಏನ್ ಹಾಗೆ ನೋಡ್ತಾ ಇದ್ಯಾ? ನನಗೆ ಪ್ರಪೋಸ್ ಮಾಡೋಕೆ ಯಾವ ಯೋಗ್ಯತೆ ಇದೆ ನಿನಗೆ? ನನ್ನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ನನ್ನ ಜೊತೆ ಮಾತಾಡೋದಿಕ್ ಬಾ. ರಿಚ್ ಹುಡುಗರು ಕಾಲೇಜ್ನಲ್ಲಿ ಇದ್ದಾರೆ ಅಂತ ಅಂದ್ರೆ ಅವ್ರ ಮೇಲೆ ಒಂದು ಕಣ್ಣಿಟ್ಟಿರ್ತೀರಾ ನಿಮ್ಮಂಥವ್ರು. ಇಲ್ಲಿ ಇಷ್ಟೊಂದು ಜನ ಹುಡುಗರಿದ್ದಾರೆ, ಎಲ್ಲರನ್ನೂ ಬಿಟ್ಟು ನನಗೆ ಯಾಕೆ ಪ್ರಪೋಸ್ ಮಾಡ್ತಾ ಇದೀಯಾ ನೀನು? ಯಾವ ಕಾರಣಕ್ಕೆ ನಿನ್ನ ಪ್ರಪೋಸಲ್ನ ನಾನು ಒಪ್ಕೋಬೇಕು? ಕನ್ನಡಿನಲ್ಲಿ ನಿನ್ ಮುಖ ನೋಡ್ಕೊಂಡಿದ್ದೀಯಾ? ಇಂಥ ಕಾರಣಕ್ಕೆ ನನಗೆ ಹುಡುಗಿರು ಅಂತ ಅಂದ್ರೆ ಸ್ವಲ್ಪ ಕೂಡ ಇಷ್ಟ ಆಗಲ್ಲ. ಅಲ್ಲ, ಸ್ವಲ್ಪ ಕೂಡ ನಾಚಿಕೆ ಇಲ್ಲದೆ ಹೀಗೆ ಬಂದು ಮಾತಾಡೋದು ನೋಡಿದ್ರೆ ನೀನ್ ಇಂಥ ವಿಷಯದಲ್ಲಿ ತುಂಬಾ ಪಳಗಿದ್ಯಾ ಅನ್ಸುತ್ತೆ. ಲುಕ್, ನಿನ್ನ ಜೀವನದಲ್ಲಿ ನಿನ್ನ ನನ್ನಂಥ ಕ್ಯಾರೆಕ್ಟರ್ಲೆಸ್ ಹುಡುಗಿಗೆ ಯಾವತ್ತೂ ಜಾಗ ಜಾಗ ಇಲ್ಲ, ಗೆಟ್ ಔಟ್ ಅಂತ ಹೇಳ್ಬಿಟ್ಟ. ಅಷ್ಟರಲ್ಲಾಗ್ಲೇ ದಿವ್ಯಾಳ ಕಣ್ಣು ತುಂಬಿ ಹೋಗಿತ್ತು. ಅವನ ಈ ವರ್ತನೆಯನ್ನು ನಿರೀಕ್ಷಿಸಿದ ದಿವ್ಯಾ ತನ್ನನ್ನು ಅಲ್ಲಿ ನೆರೆದಿರುವವರೆಲ್ಲ ನೋಡ್ತಾ ಇದ್ದಾರೆ ಅಂತ ತಿಳಿದ ಮೇಲೆ ಅವನೆದುರು ಮಾತನಾಡದೆ ಸುಮ್ಮನೆ ನಿಂತುಬಿಟ್ಲು. ತಾನು ಈ ಕೆಲಸ ಮಾಡಿದ್ದು ಸೀನಿಯರ್ಸ್ ರ್ಯಾಗಿಂಗ್ ಮಾಡಿದ ಕಾರಣಕ್ಕೆ ಅಂತ ಹೇಳೋಕೆ ಎಷ್ಟು ಪ್ರಯತ್ನ ಪಟ್ಟರೂ ಕೋಪದಲ್ಲಿದ್ದ ಉಲ್ಲಾಸ್ ಮುಂದೆ ನಿಂತು ಮಾತಾಡೋದಿಕ್ಕೆ ಅವಳಿಗಾಗ್ಲೇ ಇಲ್ಲ. ಅವಳು ಮಾತಾಡ್ತೀನಿ ಅಂತ ಅಂದಿದ್ರು ಉಲ್ಲಾಸ್ ಅದಕ್ಕೆ ಅವಕಾಶ ಕೊಡದೇ ಇರೋ ಹಾಗೆ ಬೈಯೋದಿಕ್ಕೆ ಶುರು ಮಾಡಿಬಿಟ್ಟಿದ್ದ. ಅಲ್ಲಿ ನೆರೆದಿದ್ದ ಜನರೆದುರು ತನ್ನನ್ನು ತಾನೇ ಹೊಗಳಿ ಅಟ್ಟಕ್ಕೇರಿಸ್ಕೊಳ್ಳೋದಿಕ್ಕೆ ಒಳ್ಳೆ ಸಂದರ್ಭ ಒದಗಿ ಬಂದಿತ್ತು ಅವನಿಗೆ. ಈಗಾಗಲೇ ಕಾಲೇಜಿನಲ್ಲಿ ತನಗೆ ಸಿಕ್ಕಿರುವ ಇಂಟೆಲಿಜೆಂಟ್ ಅನ್ನೋ ಪಟ್ಟ, ಅವನ ಹಿಂದೆ ಬಿದ್ದಿದ್ದ ಹುಡುಗಿಯರು, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ತನ್ನ ಪಾಡಿಗಿದ್ದ ಅವನ ಜಾಣ್ಮೆ, ಅಸೂಯೆಯಿಂದ ಅವನನ್ನೇ ನೋಡ್ತಾ ಇರೋ ಕಣ್ಣುಗಳಿಗೆ ತಾನು ಯಾರ ಕೈಗೂ ಸುಲಭವಾಗಿ ಎಟುಕದ ನಕ್ಷತ್ರ ಅಂತ ಬಿಂಬಿಸಬೇಕು ಅಂತ ಆ ಕ್ಷಣಕ್ಕೆ ಅವನಿಗೆ ಅನ್ನಿಸ್ಬಿಟ್ಟಿತ್ತು. ದಿವ್ಯಾಳ ಮೇಲಿನ ಕೋಪಕ್ಕೆ ಆ ಕ್ಷಣ ಕೋಪದ ಕೈಗೆ ಬುದ್ಧಿ ಕೊಟ್ಟು ಅವಳಿಗೆ ಅವಮಾನ ಮಾಡಿ ಬೈದು ತನ್ನ ಬಗ್ಗೆ ಬಡಾಯಿ ಕೊಚ್ಕೊಳ್ಳೋದಿಕ್ಕೆ ಶುರು ಮಾಡಿದ್ದ ಉಲ್ಲಾಸ್. ಆದರೆ ಈ ಸನ್ನಿವೇಶ ಮುಂದೊಂದು ದಿನ ನನ್ನ ಜೀವನದಲ್ಲಿ ಬಹುದೊಡ್ಡ ಪಾಠ ಕಲ್ಸ ಕಲಿಸ್ತಾ ಇತ್ತು ಅನ್ನೋದು ಆ ಕ್ಷಣ ಉಲ್ಲಾಸ್ಗೆ ಅರ್ಥ ಆಗಿರಲಿಲ್ಲ. ಇದನ್ನೆಲ್ಲ ಉಲ್ಲಾಸ್ ಮುಂದೆ ನಿಂತು ಹೇಳಿದ್ಲು ಶ್ರೇಯಾ. ತಾನು ಮಾಡಿದ ಹಿಂದೆಂದೋ ಮಾಡಿದ ತಪ್ಪಿನಿಂದ ಈ ದಿನ ಶಿಕ್ಷೆ ಅನುಭವಿಸುವಂತ ಪರಿಸ್ಥಿತಿ ಬರುತ್ತೆ ಅಂತ ಉಲ್ಲಾಸ್ಗೆ ಗೊತ್ತಾದಾಗ ಅವನ ಪ್ರತಿಕ್ರಿಯೆ ಹೇಗಿತ್ತು? ಇದನ್ನೆಲ್ಲ ತಿಳ್ಕೋಬೇಕು ಅಂತ ಅಂದ್ರೆ ಮುಂದಿನ ಸಂಚಿಕೆಗಾಗಿ ಕಾಯ್ತಾ ಇರಿ. ಈ ಸಂಚಿಕೆ ನಿಮ್ ನಿಮಗೆಲ್ಲ ಬಹಳ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.